ಹಾಯ್ ಎಲ್ಲರಿಗೂ Simple tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಈ TET ಪರೀಕ್ಷೆಗೆ ಜೊತೆಗೆ NMMS ಪರೀಕ್ಷೆಗೆ ಸಂಬಂಧಪಟ್ಟಂತ ವಿಜ್ಞಾನ ಪ್ರಶ್ನೆಗಳನ್ನ, ಅದರ ಒಳಗಡೆ ಕೆಮಿಸ್ಟ್ರಿ ರಿಲೇಟೆಡ್ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತ ಪ್ರಮುಖ ಪ್ರಶ್ನೆಗಳು, MCQ ಪ್ರಶ್ನೆಗಳು. ಈ ವಿಡಿಯೋನ ಏನಂತ ನೋಡ್ಕೊಡ್ರಿ. ಇವೇ ಪ್ರಶ್ನೆಗಳು ಏನಾಗ್ತಿರ್ತಾವಪ್ಪ ಅಂದ್ರೆ ರಿಪೀಟ್ ಆಗ್ತಿರ್ತಿರ್ತಾವ. ಹೀಗಾಗಿ ಪ್ರಶ್ನೆ ಮತ್ತು ಉತ್ತರ, ನೇರವಾದ ಉತ್ತರಗಳನ್ನ ಹೇಳ್ಕೊತಾ ಹೋಗ್ತಿರ್ತಿರ್ತಾನೆ. ವಿಡಿಯೋನ ಏನಂತ ನೋಡ್ಕೊಡ್ರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಸಾಕಷ್ಟು ಪೇಜಸ್ಗಳಿದಾವೆ ನಮ್ಮ Simple tricks SK ಅಂತ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಪೇಜಸ್ಗಳನ್ನ ಫಾಲೋ ಮಾಡ್ಕೊಡ್ರಿ. ಹಾಗಾದ್ರೆ ಫಸ್ಟ್ ಕ್ವಶನ್ಸ್ ಏನಿದೆ ಅಂತ ಹೇಳಿ ನೋಡ್ಕೊತ ಬರ್ರಿ. ಆಮ್ಲ, ಪ್ರತ್ಯಾಮ್ಲ ಮತ್ತು ಲವಣ, ಆಸಿಡ್ಸ್ ಅಂಡ್ ಬೇಸಸ್ಗಳ ಮೇಲೂ ಕೂಡ ಸಾಕಷ್ಟು ಪ್ರಶ್ನೆಗಳು ಬರ್ತವೆ. ಅಸಟಿಕ್ ಆಮ್ಲ ಮತ್ತು ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ ಹೊಂದಿರುವ ಎರಡು ಪ್ರತ್ಯೇಕ ಪ್ರಣಾಳಗಳಿಗೆ ಸಚಿನ್ ಫಿನಾಪ್ಥಲಿನ್ ಸೂಚಕವನ್ನು ಸೇರಿಸಿದ್ದಾನೆ. ಪ್ರಣಾಳಗಳಲ್ಲಿ ಕಾಣಿಸಿಕೊಳ್ಳಬಹುದಾದ ಬಣ್ಣಗಳು ಯಾವುವು ಅಂತ ಕ್ವಶನ್ಸ್ನ ಕೊಡ್ತಾನೆ. ನೀಲಿ ಮತ್ತು ಕೆಂಪು, ಹಳದಿ ಮತ್ತು ಗುಲಾಬಿ, ಗುಲಾಬಿ ಮತ್ತು ಬಣ್ಣರಹಿತ, ಬಣ್ಣರಹಿತ ಮತ್ತು ಗುಲಾಬಿ ಅಂತೇಳಿ ಕೊಟ್ಟಿದ್ದಾರೆ. ಇದರಲ್ಲಿ ನಾವು ಫಿನಾಪ್ಥಲಿನನ್ನು ಸೇರಿಸಿದಾಗ ಇದರಲ್ಲಿ ಬಣ್ಣರಹಿತ ಅಂದರೆ ನೆಕ್ಸ್ಟ್ ಮತ್ತು ಗುಲಾಬಿ ಬಣ್ಣದಲ್ಲಿ ಏನಾಗ್ತದಪ್ಪ ಅಂದ್ರೆ ಅದು ಕಂಡು ಬರುವುದರಿಂದ ಆಪ್ಷನ್ಸ್ ಇದಕ್ಕೆ ಡಿ ಸರಿ ಉತ್ತರವನ್ನು ಹಾಕಬೇಕಾಗ್ತದೆ. ಓಕೆ, ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತೇಳಿ ನಾವು ನೋಡ್ಕೊತ ಬಂದಾಗ, ರಸಾಯನಶಾಸ್ತ್ರದ ಪ್ರಯೋಗಶಾಲೆಯಲ್ಲಿ ವಿದ್ಯಾರ್ಥಿಯು ದ್ರಾವಣವೊಂದನ್ನು ಮುಟ್ಟಿದಾಗ ಸಾಬೂನಿನಂತೆ ಭಾಸವಾಗುತ್ತದೆ. ಆ ದ್ರಾವಣವು ಏನು ಅಂತ ಪ್ರಶ್ನೆ ಕೇಳ್ತಾನೆ. ನೋಡ್ರಿ, ಈಗ ಸಾಬೂನಿನ ನೊರೆ ಅಂತೇಳಿ ಬಂದಾಗ ಆ ದ್ರಾವಣ ಆಮ್ಲಿಯೋ, ಆಸಿಡೋ ಅಥವಾ ಲವಣೋ, ಪ್ರತ್ಯಾಮ್ಲಿಯೋ, ತಟಸ್ಥೋ ಅಂತೇಳಿ ನಮ್ಮ ಕ್ವಶನ್ಸ್ನ ಕೇಳ್ತಾನೆ. ಹಾಗಾದ್ರೆ ಅದನ್ನ ನಾವೇನಂತ ಕರಿತೀವಪ್ಪ ಅಂದ್ರೆ ಪ್ರತ್ಯಾಮ್ಲೀಯ ಅಂತೇಳಿ ಕರಿತೀವಿ, ಬೇಸ್ ಕಂಟೆಂಟ್ ಅಂತೇಳಿ ಕರಿತೀವಿ. ಹೀಗಾಗಿ ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಕೇಕ್ ತಯಾರಿಸುವ ಹಿಟ್ಟಿಗೆ ಯುವಾ ಅರಿಶಿನ ಪುಡಿ ಮತ್ತು ಅಡುಗೆ ಸೋಡಾ ಬೆರೆಸುತ್ತಾಳೆ. ಉಂಟಾಗುವ ಕೆಂಪು ಬಣ್ಣವು ಇದರ ಇರುವಿಕೆಯನ್ನು ಸೂಚಿಸುತ್ತದೆ ಅಂತ ಕ್ವಶನ್ಸ್ ಇದೆ. ಸರ್, ಅಡುಗೆ ಸೋಡಾ ಇದನ್ನ ತಕ್ಷಣ ನೋಡಿದ ತಕ್ಷಣನೇ ನಾವು ಇಲ್ಲಿ ಹಾಕ್ಬೇಕು ಯಾವುದಪ್ಪ ಅಂದ್ರೆ ಇದೊಂದು ಬೇಸ್, ಅಂದರೆ ಪ್ರತ್ಯಾಮ್ಲ ಅಂತೇಳಿ ಕೂಡ ಕರಿತೀವಿ. ನೆಕ್ಸ್ಟ್ ಪ್ರಶ್ನೆ, ಪ್ರತ್ಯಾಮ್ಲೀಯ ಮಣ್ಣಿನಲ್ಲಿ ಸಸ್ಯ ಉತ್ತಮ ಇಳುವರಿ ನೀಡಲು ಇದನ್ನು ಸೇರಿಸಲು ಸೂಚಿಸುತ್ತಾರೆ ಅಂತ ಪ್ರಶ್ನೆ ಇದೆ. ಏನಪ್ಪಾ ಅಂದ್ರೆ ಪ್ರತ್ಯಾಮ್ಲೀಯ ಮಣ್ಣಿನಲ್ಲಿ ಸಸ್ಯ ಉತ್ತಮ ಇಳುವರಿ ನೀಡಲು ಇದನ್ನು ಸೇರಿಸಲು ಸೂಚಿಸುತ್ತಾರಪ್ಪ ಅಂದ್ರೆ ನಾವು ಕಾಂಪೋಸ್ಟ್ ಅಂತೇಳಿ ಕರಿತೀವಿ. ಇದನ್ನ ಹಾಕಕ್ಕ ಏನ್ ಮಾಡ್ತಾರಪ್ಪ ಅಂದ್ರೆ ಅತಿ ಹೆಚ್ಚು ಇಳುವರಿ ನೀಡೋಕ ಪ್ರತ್ಯಾಮ್ಲೀಯ ಮಣ್ಣಿನಲ್ಲಿ ಕಾಂಪೋಸ್ಟ್ ಅನ್ನ ಹಾಕ್ರಿ ಅಂತೇಳಿ ಸೂಚಿಸ್ತಾರೆ. ನೆಕ್ಸ್ಟ್, ಸುಣ್ಣದ ನೀರಿಗೆ ಅರಿಶಿನ ಪುಡಿ ಸೇರಿಸಿದಾಗ ಕೆಂಪು ಬಣ್ಣ ಉಂಟಾಗಲು ಕಾರಣ ಏನು ಅಂತ ಕ್ವಶನ್ಸ್ ಇದೆ. ಸುಣ್ಣದ ನೀರು ಇದು ಏನಪ್ಪಾ ಅಂದ್ರೆ ಬೇಸು, ಅದಕ್ಕೆ ಅರಿಶಿನ ಪುಡಿಯನ್ನು ಸೇರಿಸಿದಾಗ ಕೆಂಪು ಬಣ್ಣ ಉಂಟಾಗಲು ಕಾರಣ ಏನು ಅಂತೇಳಿ ಕ್ವಶನ್ಸ್ನ ಕೇಳ್ತಾರೆ ಇಲ್ಲಿ. ಹಾಗಾದ್ರೆ ಸುಣ್ಣದ ನೀರು ಒಂದು ಏನಪ್ಪಾ ಅಂದ್ರೆ ಪ್ರತ್ಯಾಮ್ಲ, ಹೀಗಾಗಿ ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರವನ್ನು ಹಾಕಬೇಕಾಗ್ತದ.
ನೆಕ್ಸ್ಟ್, ರಾಸಾಯನಿಕ ಕ್ರಿಯೆ ಉತ್ಪನ್ನಗಳಾಗಿ ಲವಣ ಮತ್ತು ನೀರನ್ನು ಉಂಟು ಮಾಡುವ ಜೋಡಿ ಯಾವುದು ಅಂತ ಪ್ರಶ್ನೆ ಕೇಳ್ತಾನೆ ಇಲ್ಲಿ. ನೋಡ್ರಿ, ರಾಸಾಯನಿಕ ಕ್ರಿಯೆ ಉತ್ಪನ್ನಗಳಾಗಿ ಲವಣ ಮತ್ತು ನೀರನ್ನು ಉಂಟು ಮಾಡುವಂಥ ಜೋಡಿ ಯಾವುದು ಅಂತ ನೋಡಿದಾಗ ಇಲ್ಲಿ ಲಿಂಬೆ ರಸ ಮತ್ತು ಸೋಡಿಯಂ ಹೈಡ್ರಾಕ್ಸೈಡ್ ಅಂತ ಕರಿತೀವಿ. ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 7, ಅತಿಯಾದ ಅಜೀರ್ಣತೆಯಿಂದ ಬಳಲುತ್ತಿರುವ ವ್ಯಕ್ತಿಗೆ ವೈದ್ಯರು ಮೆಗ್ನೀಸಿಯಂ ಹೈಡ್ರಾಕ್ಸೈಡ್ ಹೊಂದಿರುವ ಔಷಧವನ್ನು ಸೂಚಿಸುತ್ತಾರೆ, ಏಕೆಂದರೆ? ಈಗ ಹೊಟ್ಟೆ ನೋಡೋ ಪೇನ್ ಅಂತೇಳಿ ಅವರು ಬಳಲ್ತಿರ್ತಿರ್ತಾರೆ, ಅವ್ರಿಗೆ ಡಾಕ್ಟರ್ಗಳು ಮೆಗ್ನೀಸಿಯಂ ಹೈಡ್ರಾಕ್ಸೈಡ್ ಔಷಧನ ಕೊಡ್ತಾರೆ. ಕಾರಣ ಏನು ಅಂತ ಕ್ವಶನ್ಸ್ನ ಕೇಳ್ತಾರೆ. ಅದು ಜಠರದಲ್ಲಿರುವ ಆಲ್ಕೋಹಾಲನ್ನು ತಟಸ್ಥೀಕರಿಸುತ್ತದೆ ಅಂತೇಳಿ ಕ್ವಶನ್ಸ್ ಇದೆ. ಅದು ಜಠರದಲ್ಲಿರುವಂಥ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ತಟಸ್ಥೀಕರಿಸುತ್ತದೆ. ಅದು ಕರುಳಿನಲ್ಲಿರುವಂಥ ಕಿಣ್ವಗಳನ್ನು ನಿಷ್ಕ್ರಿಯಗೊಳಿಸುತ್ತದೆ. ಅದು ಕರುಳಿನಲ್ಲಿರುವ ಗ್ಲೂಕೋಸನ್ನು ಉತ್ಕರ್ಷಿಸುತ್ತದೆ ಅಂತೇಳಿ ಆಪ್ಷನ್ಸ್ಗಳನ್ನು ಕೊಟ್ಟಿದ್ದಾನೆ. ಇದರಲ್ಲಿ ಸರಿಯಾದ ಉತ್ತರ ಯಾವುದು ಅಂತ ನೋಡಿದಾಗ ಇದು ಸೆವೆಂತ್ ಪುಸ್ತಕದಲ್ಲೇ ನಾವು ನೋಡ್ಕೊಂಬಂದಿರ್ತೀವಿ. ನಮ್ಮ ಜಠರದಲ್ಲಿ ಒಂದು ಆಮ್ಲ ರಿಲೀಸ್ ಆಗ್ತದೆ ಅಂತ ಹೇಳಿದ್ದೀನಿ. ಯಾವುದಪ್ಪ ಅಂದ್ರೆ HCl ಅಂತ ಕರಿತೀವಿ, ಹೈಡ್ರೋಕ್ಲೋರಿಕ್ ಆಮ್ಲ. ಈ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಜಾಸ್ತಿ ರಿಲೀಸ್ ಆದಾಗ ನಮಗೆ ಪೇನ್ ಆಗಕ್ಕೆ ಸ್ಟಾರ್ಟ್ ಆಗಿರ್ತದೆ. ಅದನ್ನು ನ್ಯೂಟ್ರಲೈಸೇಷನ್ ಅಂದ್ರೆ ತಟಸ್ಥೀಕರಣವನ್ನು ಇದು ಮಾಡ್ತದೆ. ಯಾಕಪ್ಪ ಅಂದ್ರೆ ಅದು ಬೇಸ್ ಕಂಟೆಂಟ್ ಇರ್ತದೆ. ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಕೃಷಿ ವಿಜ್ಞಾನಿಯೊಬ್ಬರು ರೈತರ ಜಮೀನಿಗೆ ಸಾವಯವ ಗೊಬ್ಬರವನ್ನು ಹೆಚ್ಚು ಬಳಸಲು ಸೂಚಿಸುತ್ತಾರೆ, ಕಾರಣ ಏನು ಅಂತ ಪ್ರಶ್ನೆ ಕೊಟ್ಟಿದ್ದಾನೆ. ಯಾಕೆ ಅವ್ರು ಸಾವಯವ ಗೊಬ್ಬರಗಳನ್ನು ಬಳಸ್ರಿ ಅಂತ ಹೇಳ್ತಾರಪ್ಪ ಅಂದ್ರೆ ಮಣ್ಣು ಹೆಚ್ಚು ಪ್ರತ್ಯಾಮ್ಲೀಯವಾಗಿದೆ, ಮಣ್ಣಿನಲ್ಲಿ ನೈಟ್ರೋಜನ್ ಪ್ರಮಾಣ ಹೆಚ್ಚಾಗಿದೆ, ಮಣ್ಣು ಹೆಚ್ಚು ಆಮ್ಲೀಯವಾಗಿದೆ, ಮಣ್ಣಿನಲ್ಲಿ ನೀರಿನ ಪ್ರಮಾಣ ಹೆಚ್ಚಾಗಿದೆ. ನೀರಿನ ಪ್ರಮಾಣ ಹೆಚ್ಚಾದ್ರ ಕಾರಣ ಅಲ್ಲ, ಪ್ರತ್ಯಾಮ್ಲೀಯತಪ್ಪ ಅಂದ್ರೆ ಅಷ್ಟೊಂದು ಏನೂ ಆಗಲ್ಲ. ಮಣ್ಣಿನಲ್ಲಿ ಜಾಸ್ತಿ ಜಾಸ್ತಿ ಏನಾಗಿದೆಪ್ಪ ಅಂದ್ರೆ ಆ್ಯಸಿಡ್ ಹೆಚ್ಚಾಗಿದೆ, ಹೌದಾ? ಹಾಗಾದರೆ ಮಣ್ಣು ಹೆಚ್ಚು ಆ್ಯಸಿಡ್ ಆಗಿದ್ದರಿಂದ ಕೃಷಿ ವಿಜ್ಞಾನಿಯವರು ಏನು ಮಾಡ್ತಾರಪ್ಪ ಅಂದ್ರೆ ಸಾವಯವ ಗೊಬ್ಬರಗಳನ್ನ ಬಳಸ್ರಿ ಅಂತೇಳಿ ಹೇಳ್ತಾರೆ. ಲಿಂಬೆ ರಸ, ಆಸವಿತ ನೀರು ಮತ್ತು ಸುಣ್ಣದ ತಿಳಿ ನೀರಿಗೆ ಕೆಂಪು ಲಿಟ್ಮಸ್ ಕಾಗದ ಮುಳುಗಿಸಿದಾಗ ಕಾಗದದಲ್ಲಿ ಕಾಣಿಸುವ ಬಣ್ಣಗಳು ಕ್ರಮವಾಗಿ. ನೋಡ್ರಿ, ಲಿಂಬೆ ರಸ ಅಂತ ತಕ್ಷಣ ಲಿಂಬೆ ರಸದಲ್ಲಿ ಕಂಡುಬರುವುದು ಆ್ಯಸಿಡ್ ಯಾವುದು? Citric acid. ಆಸವಿತ ನೀರು ಕೂಡ ಬ್ಯಾಟ್ರಿ ನೀರು ಅಂತೇಳಿ ಕರಿತೀವಿ. ಮತ್ತು ಸುಣ್ಣದ ತಿಳಿ ನೀರು ಇದು ಏನಪ್ಪ ಅಂದ್ರೆ ಬೇಸು, ಇದರಲ್ಲಿ ನೀಲಿ ಬಣ್ಣಕ್ಕೆ ತಿರುಗ್ತದ. ಕೆಂಪು ಲಿಟ್ಮಸ್ ಕಾಗದ ಮುಳುಗಿಸಿದಾಗ ಕೆಂಪು ಇತ್ತಪ್ಪ ಅಂದ್ರೆ ನಿಂಬೆ ರಸನೂ ಕೂಡ ಆ್ಯಸಿಡ್ ಇರೋದ್ರಿಂದ ಕೆಂಪು ಕೆಂಪೇ ಇರ್ತದೆ. ಇವು ಎರಡು ಕೆಂಪು, ಸುಣ್ಣದ ತಿಳಿ ನೀರಿಗೆ ಹಾಕಿದಾಗ ಅದು ನೀಲಿ ಬಣ್ಣಕ್ಕೆ ಬದಲಾಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಒಬ್ಬ ವಿದ್ಯಾರ್ಥಿಯು ಮೊಸರಿಗೆ ಆಮ್ಲದ ಗುಣ ಇದೆ ಎಂದು ತೀರ್ಮಾನಿಸುತ್ತಾನೆ, ಏಕೆಂದರೆ ಅಂತ ಕ್ವಶನ್ಸ್ ಇದೆ. ಹೌದಾ? ಒಬ್ಬ ವಿದ್ಯಾರ್ಥಿಯು ಮೊಸರಿಗೆ ಆಮ್ಲದ ಗುಣ ಇದೆ ಅಂತೇಳಿ ತೀರ್ಮಾನಿಸುತ್ತಾನೆ, ಕಾರಣ ಏನಪ್ಪಾ ಅಂತ ಕೊಟ್ಟಿದ್ದಾರೆ ಅವರು. ಫಿನಾಪ್ಥಲಿನ್ ಹಾಕಿದಾಗ ಗುಲಾಬಿ ಬಣ್ಣಕ್ಕೆ ತಿರುಗುತ್ತದೆ, ಕೆಂಪು ಲಿಟ್ಮಸ್ ಬಣ್ಣವನ್ನು ನೀಲಿ ಮಾಡಿತು, ಅರಿಶಿನ ಪುಡಿ ಹಾಕಿದಾಗ ಅದರ ಬಣ್ಣ ಕೆಂಪಾಯಿತು, ಮಿಥೈಲ್ ಆರೆಂಜ್ ಸೇರಿಸಿದಾಗ ಕೆಂಪು ಬಣ್ಣ ಕಾಣಿಸಿತು ಅಂತೇಳಿ ಕ್ವಶನ್ಸ್ ಇದೆ. ಇದಕ್ಕೆ ಸರಿ ಉತ್ತರ ಆಪ್ಷನ್ಸ್ ಡಿ, ಮಿಥೈಲ್ ಆರೆಂಜ್ ಸೇರಿಸಿದಾಗ ಕೆಂಪು ಬಣ್ಣ ಕಾಣಿಸ್ತದೆ. ನೆಕ್ಸ್ಟ್ ಪ್ರಶ್ನೆ, ಕೆಂಪು ದಾಸವಾಳ ಹೂವಿನ ದಳವನ್ನು ನೀರಿಗೆ ಹಾಕಿ ಪಡೆದ ಸೂಚಕಕ್ಕೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳನ್ನು ಸೇರಿಸಿದಾಗ ಉಂಟಾಗುವ ಬಣ್ಣಗಳು ಕ್ರಮವಾಗಿ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಹಾಗಾಗಿ ಇದರಲ್ಲಿ ಸರಿಯಾದ ಉತ್ತರ ಯಾವುದು ಅಂತ ನೋಡ್ಕೊತ ಬಂದಾಗ ಹಸಿರು ಮತ್ತು ಕಡು ಗುಲಾಬಿ ಅಂತ ಕರಿತೀವಿ. ನೋಡ್ರಿ, ದಾಸವಾಳ ಹೂವಿಂದು ಇವೆಲ್ಲ ಸೆವೆಂತ್ ಟೆಕ್ಸ್ಟ್ ಬುಕ್ನಾಗ ಅದಾವು. ಇವು ಕೂಡ MCQ ಕ್ವಶನ್ಸ್ಗಳು ಮಾಡಿ ಈ ಥರ ನಿಮ್ಗೆ ಎಕ್ಸಾಮ್ಸ್ನಲ್ಲಿ ಕೇಳ್ತಿರ್ತಾನೆ. ಹಸಿರು ಮತ್ತು ಕಡು ಗುಲಾಬಿ ಅಂತೇಳಿ ನೋಡ್ರಿ, ಇವೆಲ್ಲ ದಾಸವಾಳ ಕೂಡ ಒಂದೇನಪ್ಪ ಅಂದ್ರೆ ಬೇಸ್ ಕಂಟೆಂಟ್ ಅಂತ ಕೂಡ ನಾವು ಕರಿತೀವಿ. ಚಿತ್ರದಲ್ಲಿ ಒಂದು ವಿದ್ಯುತ್ ಮಂಡಲವನ್ನು ತೋರಿಸಿದೆ. ಮಂಡಲದಲ್ಲಿನ ದೀಪ ಬೆಳಗಬೇಕಾದ್ರೆ ಪಾತ್ರೆ ಎನಲ್ಲಿ ಬಳಸಬಾರದ ಒಂದು ವಸ್ತು ಯಾವುದು? ನೋಡ್ರಿ, ಇಲ್ಲಿ ಒಂದು ಪಾತ್ರೆ ಇದೆ ಅಂತ ತಿಳ್ಕೊಳ್ರಿ. ಈ ಪಾತ್ರೆ ಒಳಗಡೆ, ಎ ಪಾತ್ರೆ ಒಳಗಡೆ ಇಲ್ಲಿ ಏನಿದಪ್ಪ ಅಂದ್ರೆ ಇವು ವಿದ್ಯುತ್ ಮಂಡಲ ಇದೆ. ಅಲ್ಲಿ ದೀಪ ಬೆಳಗಬೇಕಾದರೆ ಅಲ್ಲಿ ಬಳಸಬಾರದು ಯಾವುದು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಹಾಲನ್ನು ಬಳಸಬಾರದು. ಯಾಕಪ್ಪ ಅಂದ್ರೆ ಹಾಲ ಅದ್ರ ಒಳಗಡೆ ಇತ್ತಪ್ಪ ಅಂದ್ರೆ ಅದ್ರ ಒಳಗಡೆ ಯಾವುದೇ ಥರ ವಿದ್ಯುತ್ ಹರಿಯುವುದಿಲ್ಲ, ಹೀಗಾಗಿ ಅದು ದೀಪ ಬೆಳಗುವುದಿಲ್ಲ. ಹೀಗಾಗಿ ನಾವು ಆಪ್ಷನ್ ಸಿನ ರೈಟ್ ಹಾಕಬೇಕು. ನಿಂಬೆಹಣ್ಣಿನ ರಸ ಇದು ಆ್ಯಸಿಡ್ ಇರ್ತದೆ, ಇದು ಆ್ಯಸಿಡ್. ವಿನೆಗರ್ ಕೂಡ ಅಸಿಟಿಕ್ ಆಮ್ಲ ಅಂತ ಕೂಡ ಅದು ಕೂಡ ಆ್ಯಸಿಡ್ ಇರ್ತದೆ. ಅಲ್ಲೆಲ್ಲ ದೀಪ ಬೆಳಗಿದ್ರೆ ಯಾವುದರಲ್ಲಿ ಬೆಳಗುವುದಿಲ್ಲಪ್ಪ ಅಂದ್ರೆ ಹಾಲಿನಲ್ಲಿ, ಹೀಗಾಗಿ ಅದನ್ನು ಬಳಸಬಾರ್ದು ಅಂತೇಳಿ ಕ್ವಶನ್ಸ್ ಅದು. ಕಬ್ಬಿಣದ ಮೇಲೆ ತವರದ ಲೇಪನ ಮಾಡುವ ಮುಖ್ಯ ಉದ್ದೇಶವೆಂದರೆ ಅಂತೇಳಿ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಇಲ್ಲಿ ಯಾಕೆ ಕಬ್ಬಿಣದ ಮೇಲೆ ತವರದ ಲೇಪನ ಮಾಡುವ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ಅದರ ಉದ್ದೇಶ ಏನಾಗಿರ್ತದಪ್ಪ ಅಂದರೆ ತವರದ ಲೇಪನವು ಒಳಗಿರುವ ಕಬ್ಬಿಣವು ಗಾಳಿಯ ತೇವಾಂಶ ಸಂಪರ್ಕಕ್ಕೆ ಬರದಂತೆ ಅದೇನು ಮಾಡ್ತದಪ್ಪ ಅಂದ್ರೆ ತಡೀತದ. ಹೀಗಾಗಿ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ, ತಾಮ್ರದ ವಿದ್ಯುತ್ ಲೇಪನ ಕ್ರಿಯೆಗೆ ಸಂಬಂಧಿಸಿ ಸರಿಯಾದ ಹೇಳಿಕೆ ಯಾವುದು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ತಾಮ್ರದ ವಿದ್ಯುತ್ ಲೇಪನ ಕ್ರಿಯೆಗೆ ಸಂಬಂಧಿಸಿದ ಸರಿಯಾದ ಹೇಳಿಕೆ ಇದು ಶುದ್ಧ ತಾಮ್ರದ ಫಲಕ ಕ್ಯಾಥೋಡ್ ಅಂತ ಕೇಳ್ತೀವಿ. ನೋಡ್ರಿ, ಶುದ್ಧ ತಾಮ್ರದ ಫಲಕ ಕ್ಯಾಥೋಡ, ಇದು ನೆನ್ಪಿಟ್ಕೊಡ್ರಿ. ಅಶುದ್ಧ ಫಲಕ ಯಾವ್ದಪ್ಪ ಅಂದ್ರೆ ಆನೋಡ. ಶುದ್ಧ ಅಂದಾಗ ಕ್ಯಾಥೋಡ, ಅಶುದ್ಧ ಅಂದಾಗ ಆನೋಡ, ಇದು ನೆನಪಿತ್ತಪ್ಪ ಅಂದ್ರೆ. ಇನ್ನು ತಾಮ್ರದ ಸಲ್ಫೇಟ್ ದ್ರಾವಣ ವಿದ್ಯುತ್ ದ್ವಿವ್ಯಜನೀಯ, ಇದು ಸರಿಯಾಗಿರುವುದರಿಂದ ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ.
ನೆಕ್ಸ್ಟ್ ಪ್ರಶ್ನೆ, ಉಕ್ಕು ತಯಾರಿಕೆ ಹಾಗೂ ಗಣಿಗಾರಿಕೆ ಕೈಗಾರಿಕೆಗಳಲ್ಲಿ ಕೆಲಸ ಮಾಡುವ ಕಾರ್ಮಿಕರು ಅತಿ ಹೆಚ್ಚು ಶ್ವಾಸಕೋಶಕ್ಕೆ ಸಂಬಂಧಿಸಿದ ರೋಗಗಳಿಂದ ಬಳಲುತ್ತಾರೆ. ಇದಕ್ಕೆ ಸಂಭಾವ್ಯ ಕಾರಣ ಎಂದರೆ ಅಂತೇಳಿ ಪ್ರಶ್ನೆ ಇದೆ. ಇದಕ್ಕೆ ಏನಪ್ಪಾ ಅಂದರೆ ಸಂಭಾವ್ಯ ಕಾರಣ ಇಲ್ಲಿ ಆಪ್ಷನ್ ಸಿ, ಬಿ, ಸಿ ನೋಡ್ಕೊಡ್ರಿ. ಅಲ್ಲಿ ಏನು ನಡೀತದಪ್ಪ ಅಂದ್ರೆ ಒಂದು ಬೂದಿ ವಿದ್ಯುತ್ ಸ್ಥಾವರಗಳಿಂದ ಹೊರಸೂಸುವ ಸಣ್ಣ ಬೂದಿಯ ಕಣಗಳಿಂದ ಅವ್ರಿಗೆ ಏನಾಗ್ತದಪ್ಪ ಅಂದ್ರೆ ಶ್ವಾಸಕೋಶಗಳಿಗೆ ಸಂಬಂಧಿಸಿದಂಥ ಕಾಯಿಲೆಗಳು ಬರ್ತಾವೆ. ಕಡಿಮೆ ವೆಚ್ಚದಲ್ಲಿ ರೋಗಾಣುರಹಿತ ಕುಡಿಯುವ ನೀರನ್ನು ಜನವಸತಿ ಪ್ರದೇಶಗಳಿಗೆ ಪೂರೈಸಬೇಕಾದರೆ ಆ ನೀರಿಗೆ ಸೇರಿಸಬೇಕಾದ ರಾಸಾಯನಿಕ ವಸ್ತು ಯಾವುದು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ ನೋಡ್ರಿ. ಅದ್ರ ಒಳಗಡೆ ಯಾವುದಪ್ಪ ಅಂದ್ರೆ ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್. ಅಂದ್ರೆ ನೀರನ್ನು ಸ್ವಚ್ಛಗೊಳಿಸ್ಬೇಕಾಗಿತ್ತಪ್ಪ ಅಂದ್ರೆ ನಾವು ಏನನ್ನು ಬಳಸ್ಬೇಕಪ್ಪ ಅಂದ್ರೆ ಕ್ಲೋರಿನ್ ಬಳಸ್ಬೇಕಂತ ಹೇಳಿದೀವಿ. ಹೀಗಾಗಿ ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡನ್ನು ಅಲ್ಲಿ ಬಳಸ್ಬೇಕಾಗ್ತದ. ನೆಕ್ಸ್ಟ್ ಪ್ರಶ್ನೆ, ಒಂದು ನದಿಯ ನೀರಿನಲ್ಲಿ ಈ ಕೊಲಾಯ್ ನೋಡ್ರಿ, ಈಶರಿಶ್ ಕೊಲಾಯ್ ಅಂತೇಳಿ ಬ್ಯಾಕ್ಟೀರಿಯಾಗಳ ಪ್ರಮಾಣ ಅತಿ ಹೆಚ್ಚಾಗಿ ಕಂಡು ಬಂದರೆ ಅಲ್ಲಿ ಏನು ಪ್ರಾಬ್ಲಮ್ ಆಗಿರ್ತದಪ್ಪ ಅಂದ್ರೆ ಆ ನೀರಿನಲ್ಲಿ ಸ್ತನಗಳು ಅಂದರೆ ಸ್ತನಿ ಅಂದರೆ ಸಸ್ತನಿಗಳು ಅಂತ ಕರಿತೀವಿ, ಅದರ ಮಲದಿಂದ ವಿಸರ್ಜನೆ ಮಾಡಿರ್ತಾವಲ್ಲ, ಅದರಿಂದ ಕಲುಷಿತವಾಗಿದೆ ಅಂತೇಳಿ ನಾವು ತಿಳ್ಕೊಬೇಕಾಗ್ತದ. ಓಝೋನ್ ಪದರಕ್ಕೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ ಯಾವುದು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ ನೋಡ್ರಿ. ಓಝೋನ್ 3 ಆಕ್ಸಿಜನ್ ಪರಮಾಣುಗಳಿಂದಾಗಿದ್ದು ಇದು ಕರೆಕ್ಟ್ ಇದೆ, ಆದರೆ ಮುಂದೆ ತಪ್ಪು ಮಾಡಿಬಿಟ್ಟಿದ್ದಾನೆ. ಇದು ಮೀಸೋಸ್ಪಿಯರ್ನಲ್ಲಿದೆ ಅಂತ ಕೊಟ್ಟಿದ್ದಾನೆ. ಮೀಸೋಸ್ಪಿಯರ್ನಲ್ಲಿದೆ, ಇದು ಸ್ಟ್ರಾಟೋಸ್ಪಿಯರ್ನಲ್ಲಿ ಇರುವುದರಿಂದ ಏ ತಪ್ಪಾಗ್ತದ. ಇದು ಸೂರ್ಯನಿಂದ ಬರುವ ವಿಕಿರಣಗಳನ್ನು ವಕ್ರೀಭವನಗೊಳಿಸಿ ಭೂಮಿಗೆ ನೀಲಿ ಬಣ್ಣವನ್ನು ನೀಡುತ್ತದೆ ಅಂತ ಹೇಳ್ತಾರೆ. ಇದು ತಪ್ಪಿದೆ. ನೇರಳಾತೀತ ಕಿರಣಗಳನ್ನು ತಡಿ ಕೆಲಸ ಅಷ್ಟೇ ಮಾಡ್ತದೆ, ಅದು ಯಾವುದೇ ಥರ ಬಣ್ಣಗಳನ್ನು ಹೊಡೆಸುವುದಿಲ್ಲ. ನೆಕ್ಸ್ಟ್, DDTಯ ಹೆಚ್ಚು ಬಳಕೆಯಿಂದಾಗಿ ಓಝೋನ್ ಪದರವನ್ನು ಸಮುದ್ರಗೊಳಿಸಬಹುದು, ಇದೇನು ಸಂಬಂಧ ಇಲ್ಲ. ಕ್ಲೋರೋಫ್ಲೋರೋಕಾರ್ಬನ್ CFC ಅಂತ ಹೇಳ್ತೀವಿ, ಬಳಕೆಯಿಂದಾಗಿ ಓಝೋನ್ ಪದರ ನಾಶವಾಗ್ತಾ ಇದೆ, ಹೀಗಾಗಿ ಇದು ಸರಿ ಇದೆ. ಆಪ್ಷನ್ಸ್ ಡಿ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂದ್ರೆ ಅಡುಗೆ ಪಾತ್ರೆಗಳ ತಳಭಾಗ ಕಪ್ಪಾಗಿರುವುದನ್ನು ಸರಳ ಗಮನಿಸ್ತಾಳೆ, ಈ ಸಮಸ್ಯೆಯನ್ನು ಪರಿಹರಿಸಬಲ್ಲ ಇಂಧನ ಯಾವುದಪ್ಪ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಅದು ಯಾಕ ಯಾವುದನ್ನು ಬಳಸ್ಬೇಕಪ್ಪ ಅಂದ್ರೆ ದ್ರವ ಪೆಟ್ರೋಲಿಯಂ ಅನಿಲವನ್ನು ಅಲ್ಲಿ ನಾವು ಬಳಸಬೇಕಾಗ್ತದ. ಇನ್ನು ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 20, ಅಡುಗೆ ಮಾಡುವಾಗ ಮುನ್ನೆಚ್ಚರಿಕೆಯಾಗಿ ತೊಡಬೇಕಾದ ಬಟ್ಟೆ ಯಾವುದು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಇದರಲ್ಲಿ ಯಾವ ಬಟ್ಟೆಯನ್ನು ನಾವು ಬಳಸಬೇಕಪ್ಪ ಅಂದ್ರೆ ಹತ್ತಿ ಬಟ್ಟೆಯನ್ನು ನಾವು ಅತಿ ಹೆಚ್ಚು ಬಳಕೆ ಮಾಡಬೇಕಾಗ್ತದೆ. ಈ ತರಹ ಪ್ರಶ್ನೆಗಳನ್ನು ನಿಮ್ಗೆ TET ಎಕ್ಸಾಮ್ಸ್ಗಾಗಲಿ, NMMS ಎಕ್ಸಾಮ್ಸ್ಗಾಗಲಿ MCQ related science ಪ್ರಶ್ನೆಗಳು ಬರ್ತಿರ್ತವೆ. ಸಾಧ್ಯ ಆದಷ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಎಲ್ಲರೂ ವಿಡಿಯೋನ ಶೇರ್ ಮಾಡಿರಿ. MCQ ಪ್ರಶ್ನೆಗಳು ಇವೇ ಕ್ವಶನ್ಸ್ ಕೂಡ ರಿಪೀಟ್ ಆಗ್ತಿರ್ತವೆ. ಧನ್ಯವಾದಗಳು.